ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಮನುಷ್ಯ ಔಷಧಿ ಕಂಡುಹಿಡಿಯೋಕೆ ಸಾಧ್ಯವಾಗದ ಕಾಯಿಲೆ AIDS. ವಿಜ್ಞಾನಿಗಳ ಸಕಲ ಶತ ಪ್ರಯತ್ನಗಳಿಗೂ ಬಗ್ಗದ virus human immuno deficiency virus ಅಥವಾ H I V. ಆದರೆ ಕೊನೆಗೂ ಈ ವೈರಸ್ ಹುಟ್ಟಡಗಿಸೋ ಮೆಡಿಸನ್ ಮನುಕುಲಕ್ಕೆ ಸಿಕ್ಕಿದೆ. ಖುದ್ದು ಅಮೆರಿಕದ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಥವಾ F D A H I V ತಡೆಗಟ್ಟೋ medicine ಒಂದಕ್ಕೆ ಅಪ್ರೂವಲ್ ಕೊಟ್ಟಿದೆ. ಕ್ಲಿನಿಕಲ್ ಪ್ರಯೋಗಗಳಲ್ಲಿ ಇದು H I V ವಿರುದ್ಧ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಪರಿಣಾಮಕಾರಿ ಅಂತ ಗೊತ್ತಾಗಿದ್ದು, ವಿಶ್ವಸಂಸ್ಥೆನೇ ಇದನ್ನ ಮಿರಾಕಲ್ ಮೆಡಿಸನ್ ಅಂತ ಕರೆದಿದೆ. ಭಾರತದ ಸಾಕಷ್ಟು ಕಂಪನಿ ಇದರ ತಯಾರಿಕೆಗೆ ಮುಂದೆ ಬಂದಿವೆ. ಹಾಗಿದ್ರೆ ಯಾವುದೀ ಮೆಡಿಸಿನ್? H I V ವಿರುದ್ಧ ಕೆಲಸ ಮಾಡೋದಾದ್ರೂ ಹೇಗೆ? ಇದರ ಕ್ಲಿನಿಕಲ್ ಟ್ರಯಲ್ಸ್ ಏನ್ ಹೇಳ್ತಿವೆ? ಇದರ ಬೆಲೆ ಎಷ್ಟು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. H I V ಮಹಾಮಾರಿಗೆ ಮದ್ದು. ಸ್ನೇಹಿತರೆ, H I V ಅಥವಾ ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಮನುಷ್ಯರ ದೇಹದ ರೋಗ ನಿರೋಧಕ ವ್ಯವಸ್ಥೆನೇ ನಾಶ ಮಾಡೋ ಭಯಾನಕ ವೈರಸ್. ಈ ವೈರಸ್ನಿಂದ ಬರೋ ಕಾಯಿಲೆಯ ಅತ್ಯಂತ ಅಡ್ವಾನ್ಸ್ಡ್ ಸ್ಟೇಜೇ ಅಕ್ವರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಥವಾ AIDS. H I V ಸೋಂಕು ಈ ಅಡ್ವಾನ್ಸ್ಡ್ ಸ್ಟೇಜ್ ತಲುಪಿದಾಗ ದೇಹದ ರೋಗ ನಿರೋಧಕ ವ್ಯವಸ್ಥೆ ಯಾವುದೇ ರೋಗಕಾರಕಗಳ ವಿರುದ್ಧವಾಗ್ಲಿ ಅಥವಾ ಕ್ಯಾನ್ಸರ್ ಕಾರಕಗಳ ವಿರುದ್ಧವಾಗ್ಲಿ ಕೆಲಸ ಮಾಡೋದನ್ನೇ ನಿಲ್ಲಿಸುತ್ತವೆ. ಪರಿಣಾಮ ಕಾಲಕ್ರಮೇಣ ಆ ವ್ಯಕ್ತಿಗೆ ಅಕಾಲಿಕ ಮರಣ ಉಂಟಾಗುತ್ತೆ. ಈ ಭಯಾನಕ H I V ತನ್ನ ಜೆನೆಟಿಕ್ ಮೆಟೀರಿಯಲ್ನೇ ಮನುಷ್ಯರ ಡಿಎನ್ಎ ಒಳಗೆ ಸೇರಿಸುತ್ತೆ. ಅಲ್ಲದೆ ಅಷ್ಟು ಸುಲಭವಾಗಿ ಅದನ್ನ ಡಿಎನ್ಎ ನಿಂದ ಆಚೆ ತೆಗೆಯೋಕ್ಕಾಗಲ್ಲ. ಇದೇ ಕಾರಣಕ್ಕೆ H I V ತಡೆಗಟ್ಟೋ ಮೆಡಿಸನ್ ತಯಾರಿಕೆ ಇದುವರೆಗೂ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಕೊನೆಗೂ ಅಮೆರಿಕದ ಗೈಲಿಡ್ ಸೈನ್ಸಸ್ ಅನ್ನೋ ಕಂಪನಿ H I V ತಡೆಗಟ್ಟೋ ಮೆಡಿಸನ್ ತಯಾರಿಸಿದೆ. ಆ ಮೆಡಿಸಿನ್ಗೆ ಅಪ್ರೂವಲ್ ಕೂಡ ಸಿಕ್ಕಿದೆ. ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ಹಾಗೂ ಗೌರವಾನ್ವಿತ ಮೆಡಿಸಿನ್ ಆಡಳಿತದ ಸಂಸ್ಥೆಗಳಲ್ಲಿ ಒಂದಾದ F D A ಅಂದ್ರೆ ಅಮೆರಿಕದ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಈ ಮೆಡಿಸನ್ಗೆ ಅಪ್ರೂವಲ್ ಕೊಟ್ಟಿದೆ. ಮಿರಾಕಲ್ ಮದ್ದು. ಎಸ್ ಸ್ನೇಹಿತರೆ, ಮೊದಲನೆಯದಾಗಿ ಈ ಮೆಡಿಸನ್ ಹೆಸರು Lenacapavir ಅಂತ. ಗಿಲಿಯಡ್ ಸೈನ್ಸಸ್ ಕಂಪನಿ Yeztugo ಅನ್ನೋ ಬ್ರಾಂಡ್ ಹೆಸರಲ್ಲಿ ಇದನ್ನ ಡೆವಲಪ್ ಮಾಡಿದೆ. ಕಳೆದ ಎರಡು ದಶಕಗಳಿಂದ ಇದು ತಯಾರಿಕೆ ಹಂತದಲ್ಲಿದ್ದು, ಈಗಿದು F D A approve ಮಾಡಿರೋ ಜಗತ್ತಿನ ಏಕೈಕ H I V ತಡೆಗಟ್ಟೋ ಮೆಡಿಸಿನ್. ಮತ್ತೊಮ್ಮೆ ಹೇಳ್ತೀವಿ ಕೇಳಿ, ಮೊದಲ H I V ತಡೆಗಟ್ಟೋ ಮೆಡಿಸಿನ್. ಇದನ್ನ ಯಾಕೆ ಸ್ಟ್ರೆಸ್ ಮಾಡಿ ಹೇಳ್ತೀವಂದ್ರೆ, ಈಗಾಗ್ಲೇ H I V ಇರೋರಿಗೆ ಟ್ರೀಟ್ಮೆಂಟ್ಗಾಗಿ ಹಲವು ಮೆಡಿಸಿನ್ಗಳಿವೆ. ಆದ್ರೆ H I V ಬರೋಕ್ಕೂ ಮುಂಚೆ ತಡೆಗಟ್ಟೋಕ್ಕಾಗಿ ಬಳಕೆಗೆ ಬಂದಿರೋದು, ಅದರಲ್ಲೂ ಇಂಜೆಕ್ಷನ್ ರೂಪದಲ್ಲಿ ಬಂದಿರೋದು ಇದೊಂದೇ ಮೆಡಿಸಿನ್. ಇದನ್ನ ವಯಸ್ಕರು ಹಾಗೂ ಟೀನೇಜರ್ಗಳಿಗಾಗಿ ತಯಾರಿಸಲಾಗಿದೆ. ಅಂದ್ರೆ ಹದಿಮೂರರಿಂದ ಹದಿನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮಾತ್ರ ಸಿಗುತ್ತೆ. ಆದ್ರೆ ಆ ವ್ಯಕ್ತಿ ಕನಿಷ್ಠ ಮೂವತ್ತೈದು ಕೆಜಿ ತೂಕ ಇರಬೇಕು. ಅಲ್ಲದೆ ಈ ಮೆಡಿಸನ್ ಇನ್ನೂ ಮಕ್ಕಳ ಬಳಕೆಗೆ ಅಪ್ರೂವ್ ಆಗಿಲ್ಲ. ಇದು ಪ್ರಾಯೋಗಿಕ ಹಂತದಲ್ಲಿದ್ದಾಗ ಬಳಕೆ ಮಾಡಿದ್ದ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರಲ್ಲೂ H I V negative ಇತ್ತು. ಮೊದಲ ದೊಡ್ಡ ಸ್ಕೇಲ್ನ ಕ್ಲಿನಿಕಲ್ ಟ್ರಯಲ್ಸ್ನಲ್ಲಿ ಆಫ್ರಿಕಾದ ಸಬ್ ಸಹಾರಾ ಪ್ರಾಂತ್ಯ ಅಂದ್ರೆ ಸಹಾರಾ ಮರುಭೂಮಿಯ ದಕ್ಷಿಣ ಭಾಗದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ಕೊಡಲಾಗಿತ್ತು. ಯಾಕಂದ್ರೆ H I V ಹೆಚ್ಚಾಗಿ ಸ್ಪ್ರೆಡ್ ಆಗಿರೋದು ಇದೇ ಸಬ್ ಸಹಾರಾ ಪ್ರದೇಶದಲ್ಲಿ. ಸೊ ಈ ಮೊದಲ ಹಂತದ ಟ್ರಯಲ್ಸ್ನಲ್ಲಿ ಎರಡು ಸಾವಿರ ಜನರ ಪೈಕಿ ಪ್ರತಿಯೊಬ್ಬರಲ್ಲೂ ಸೋಂಕು ಕಮ್ಮಿಯಾಗಿರೋದು ಕಂಡುಬಂದಿದೆ. ಅದೇ ರೀತಿ ಎರಡನೇ ಮೇಜರ್ ಟ್ರಯಲ್ಸ್ನಲ್ಲಿ ಎರಡು ಸಾವಿರ ಪುರುಷರು ತೃತೀಯ ಲಿಂಗಿಗಳ ಮೇಲೆ ಪ್ರಯೋಗ ಮಾಡಲಾಯಿತು. ಈ ಪೈಕಿ ಇಬ್ಬರಲ್ಲಿ ಮಾತ್ರ H I V positive ಕಂಡು ಬಂದಿತ್ತು. ಆ ಮೂಲಕ ಇದುವರೆಗೆ H I V ತಡೆಗೆ ಬಳಕೆಯಾಗ್ತಿದ್ದ ಟ್ರವೂಡಾ ಓರಲ್ ಮೆಡಿಸಿನ್ ಅಥವಾ ಟ್ಯಾಬ್ಲೆಟ್ಸ್ಗಿಂತ Lenacapavir ಹಲವು ಪಟ್ಟು ಎಫೆಕ್ಟಿವ್ ಅಂತ ಪ್ರೂವ್ ಆಗಿದೆ. ಸೋಂಕು ತಡೆಗಟ್ಟೋ ಸಾಮರ್ಥ್ಯ ಇರೋದು ಪ್ರೂವ್ ಆಗಿದೆ. ಕೇವಲ H I V ಬರದಂತೆ ತಡೆಯೋದಷ್ಟೇ ಅಲ್ಲ, ಈಗಾಗಲೇ H I V ಇರೋರಲ್ಲೂ ಈ ಮೆಡಿಸಿನ್ ವೈರಲ್ ಲೋಡ್ ಕಮ್ಮಿ ಮಾಡ್ತಿದೆ. ಇದೇ ಕಾರಣಕ್ಕೆ ವಿಶ್ವಸಂಸ್ಥೆಯ ಯುನೈಟ್ಸ್ ಸಂಸ್ಥೆ ಲೆನಕ್ಯಾಪವೀರ್ನ ಮಿರಾಕಲ್ ಡ್ರಗ್ ಅಂತ ಕರೆದಿದೆ. ಪ್ರತಿಷ್ಠಿತ ಜರ್ನಲ್ ಸೈನ್ಸ್ ಈ ಮೆಡಿಸಿನ್ ಟ್ರಯಲ್ಸ್ ರಿಪೋರ್ಟ್ ಪಬ್ಲಿಷ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೆಡಿಕಲ್ ಬ್ರೇಕ್ ಥ್ರೂ ಅಂತ ಕರೆದಿದೆ. ಹಾಗಿದ್ರೆ ಈ ಮೆಡಿಸಿನ್ H I V ವಿರುದ್ಧ ಕೆಲಸ ಮಾಡೋದಾದ್ರೂ ಹೇಗೆ? ಪ್ರತಿ ಹಂತದಲ್ಲೂ ವೈರಸ್ ವಿರುದ್ಧ ಹೋರಾಟ. ಸ್ನೇಹಿತರೆ, Lenacapavir ಒಂದು ಪಿಆರ್ಇಪಿ ಅಥವಾ ಪ್ರೀ ಎಕ್ಸ್ಪೋಜರ್ ಪ್ರೊಫೈಲಾಕ್ಸಿಸ್ ಮೆಡಿಸಿನ್. ಇದರ ಅರ್ಥ ಈಗಾಗಲೇ ಒಬ್ಬ ವ್ಯಕ್ತಿ H I V negative ಇದ್ದು ಆ ವ್ಯಕ್ತಿ ಕಾಯಿಲೆಗೆ ತುತ್ತಾಗೋ ಹೈ ರಿಸ್ಕ್ನಲ್ಲಿದ್ರೆ ಅಡ್ವಾನ್ಸ್ ಆಗಿ ಇದನ್ನ ತಗೋಬಹುದು. ರಕ್ಷಣೆ ಇಲ್ಲದ ಲೈಂಗಿಕ ಕ್ರಿಯೆಯಲ್ಲಿ ತೊಡಗೋ ಮುಂಚೆ ತಗೋಬಹುದು. ವರ್ಷಕ್ಕೆ ಎರಡು ಬಾರಿ ಅಥವಾ ಆರು ತಿಂಗಳಿಗೊಮ್ಮೆ ಆಗ್ಲೇ ಹೇಳಿದ ಹಾಗೆ ಇಂಜೆಕ್ಷನ್ ರೂಪದಲ್ಲಿ ಅಂದ್ರೆ ವ್ಯಾಕ್ಸಿನ್ ತರ ಕೊಡಲಾಗುತ್ತೆ. ಇದರರ್ಥ ಒಮ್ಮೆ ತಗೊಂಡ್ರೆ Lenacapavir H I V ವಿರುದ್ಧ ಆರು ತಿಂಗಳವರೆಗೆ ಪ್ರೊಟೆಕ್ಷನ್ ಕೊಡುತ್ತೆ. ಈಗಾಗಲೇ ಅಮೆರಿಕ ಒಂದರಲ್ಲೇ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ H I V ವಿರುದ್ಧ ಒಂದಲ್ಲ ಒಂದು ರೀತಿಯ ಪಿಆರ್ಇಪಿ ಮೆಡಿಸಿನ್ ತಗೋತಿದ್ದಾರೆ. ಆದ್ರೆ ಅವುಗಳೆಲ್ಲ ಪ್ರತಿದಿನ ತಗೋಬೇಕಾದ ಮಾತ್ರೆ ರೂಪದ ಮೆಡಿಸಿನ್ಗಳು. ಅಲ್ಲದೆ ಇದುವರೆಗೆ ಬಳಕೆಯಲ್ಲಿದ್ದ ಆ ಎಲ್ಲ ಪಿಆರ್ಇಪಿ ಮೆಡಿಸಿನ್ಗಳಿಗೂ ಲೆನಾಕ್ಯಾಪವೀರ್ಗೂ ಮೇಜರ್ ಡಿಫರೆನ್ಸ್ ಇದೆ. ಹಳೆ ಮೆಡಿಸಿನ್ಗಳೆಲ್ಲ H I V virus ಅನ್ನ ಅವುಗಳ ಜೀವಿತಾವಧಿಯ ಯಾವುದೋ ಒಂದು ಹಂತದಲ್ಲಿ ಮಾತ್ರ ಅಟ್ಯಾಕ್ ಮಾಡ್ತಿದ್ವು. ಆದ್ರೆ Lenacapavir ಹಾಗಲ್ಲ. ವೈರಸ್ ಲೈಫ್ ಸೈಕಲ್ನ ಹಲವು ಸ್ಟೇಜ್ಗಳಲ್ಲಿ ಅದರ ವಿರುದ್ಧ ದಾಳಿ ಮಾಡೋ ಸಾಮರ್ಥ್ಯ ಇದಕ್ಕಿರೋದು ಸಾಬೀತಾಗಿದೆ.
ಆ ರೀತಿ ಲೈಫ್ ಸೈಕಲ್ನ ಹಲವು ಸ್ಟೇಜ್ಗಳಲ್ಲಿ ದಾಳಿ ಮಾಡೋಕ್ ಬೇಕಾದ ವಿಶಿಷ್ಟ ಆಂಟೈ ರೆಟ್ರೋವೈರಲ್ ಸಾಮರ್ಥ್ಯ ಈ ಮೆಡಿಸಿನ್ಗಿದೆ. ಎಚ್ಐವಿಯಲ್ಲಿ ಗೇಮ್ ಚೇಂಜರ್. ಸ್ನೇಹಿತರೆ, ದಶಕಗಳಿಂದ ಎಚ್ಐವಿ ಟ್ರೀಟ್ಮೆಂಟ್ನಲ್ಲಿ ಬೆಳವಣಿಗೆ ಕಂಡು ಬಂದಿದ್ರು ಜಗತ್ತಲ್ಲಿ ಪ್ರತಿ ವರ್ಷ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಹೊಸದಾಗಿ ಎಚ್ಐವಿಗೆ ತುತ್ತಾಗ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂಕಿ ಅಂಶಗಳ ಪ್ರಕಾರ ಜಗತ್ತಲ್ಲಿ ಆಲ್ಮೋಸ್ಟ್ ನಾಲ್ಕು ಕೋಟಿ ಎಚ್ಐವಿ ಪೇಷಂಟ್ಸ್ ಇದ್ದಾರೆ. ಈ ಪೈಕಿ ಭಾರತದಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದು ಲಕ್ಷ ಜನರಿಗೆ ಎಚ್ಐವಿ ಪಾಸಿಟಿವ್ ಇದೆ. ಆದ್ರೂ ಎಚ್ಐವಿ ವಿರುದ್ಧ ಎಫೆಕ್ಟಿವ್ ವ್ಯಾಕ್ಸಿನ್ ಬಂದಿರಲಿಲ್ಲ. ಇದೇ ಗೈಲೀಡ್ ಕಂಪನಿ ಹಿಂದೆ ತಯಾರಿಸಿದ್ದ ಪಿಆರ್ಇಪಿ ಮೆಡಿಸಿನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಪ್ರೂವ್ ಆಗಿತ್ತು. ಆದ್ರೆ ಅದು ಕೂಡ ಓರಲ್ ಟ್ಯಾಬ್ಲೆಟ್. ಜೊತೆಗೆ ಇದುವರೆಗೆ ಈ ಮೆಡಿಸಿನ್ ತಗೊಳ್ಳೋಕೆ ಅಪ್ರೂವಲ್ ಪಡ್ಕೊಂಡ ಮೂವರಲ್ಲಿ ಒಬ್ಬರಿಗೆ ಮಾತ್ರ ಇದನ್ನ ಪ್ರಿಸ್ಕ್ರೈಬ್ ಮಾಡಲಾಗ್ತಿದೆ. ಜೊತೆಗೆ ಓರಲ್ ಮೆಡಿಸಿನ್ ಹೇಗ್ ತಗೋಬೇಕು ಅನ್ನೋ ಅರಿವು ಹೆಚ್ಚಿನ ಜನರಿಗೆ, ಅದರಲ್ಲೂ ಸಬ್ ಸಹಾರಾ ಭಾಗದ ಜನರಿಗೆ ಇರಲಿಲ್ಲ. HIVMedicine ಬಗ್ಗೆ ಅವೇರ್ನೆಸ್ ಬಹಳ ಕಮ್ಮಿ ಇದೆ. ಇದೇ ಕಾರಣಕ್ಕೆ ಓರಲ್ ಮೆಡಿಸಿನ್ ಬದಲು ಎಫೆಕ್ಟಿವ್ ವ್ಯಾಕ್ಸಿನ್ ತರಬೇಕು ಅಂತ ಸಾಕಷ್ಟು ಕಂಪನಿಗಳು ಕೆಲಸ ಮಾಡ್ತಿವೆ. ಈ ಪೈಕಿ ಗೈಲಿಡ್ ಕಂಪನಿನೇ ಮೊದಲು ಅಪ್ರೂವಲ್ ಪಡ್ಕೊಂಡಿದೆ. ಹಾಗಿದ್ರೆ ಈ ಮೆಡಿಸಿನ್ನಲ್ಲಿ ಸೈಡ್ ಎಫೆಕ್ಟ್ಗಳಿಲ್ವಾ? ಇದರ ಬೆಲೆ ಎಷ್ಟು? ಮೊದಲು ಸೈಡ್ ಎಫೆಕ್ಟ್ಸ್ ನೋಡೋದಾದ್ರೆ ಇಂಜೆಕ್ಷನ್ ತಗೊಂಡಿರೋ ಜಾಗದಲ್ಲಿ ಸೈಟ್ ರಿಯಾಕ್ಷನ್ ಆಗ್ಬೋದು. ಜೊತೆಗೆ ಕೆಲವರಿಗೆ ತಲೆನೋವು, ವಾಕರಿಕೆ ಕೂಡ ಬರ್ಬೋದು. ಜೊತೆಗೆ Lenacapavir ತಗೊಳ್ಳೋಕ್ಕೂ ಮುಂಚೆ ವ್ಯಕ್ತಿ ತಾನು ಎಚ್ಐವಿ ನೆಗೆಟಿವ್ ಇರೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು. ಟೆಸ್ಟ್ ಮಾಡಿಸಿ ನೆಗೆಟಿವ್ ರಿಪೋರ್ಟ್ ಬಂದಾದ್ಮೇಲೆ ತಗೋಬೇಕು. ಒಂದ್ ವೇಳೆ ಎಚ್ಐವಿ ಪಾಸಿಟಿವ್ ಇರೋದು ಗೊತ್ತಿಲ್ಲದೆ ತಗೊಂಡ್ರೆ ಸಮಸ್ಯೆ ಬರ್ಬೋದು. ಮೆಡಿಸಿನ್ಗೆ ರೆಸಿಸ್ಟೆನ್ಸ್ ಇರೋ ವೇರಿಯಂಟ್ ನ ಎಚ್ಐವಿ ಡೆವಲಪ್ ಆಗೋ ಚಾನ್ಸ್ ಇರುತ್ತೆ. ಅದೇ ರೀತಿ ಒಮ್ಮೆ ಶುರು ಮಾಡಿದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ ಮಿಸ್ ಇಲ್ದೆ ತಗೋಬೇಕು. ಡೋಸ್ ಮಿಸ್ ಆದ್ರೂ ವೈರಸ್ ರೆಸಿಸ್ಟೆನ್ಸ್ ಬೆಳೆಸಿಕೊಳ್ಳೋ ಚಾನ್ಸ್ ಇರುತ್ತೆ. ಇನ್ನು ಇದರ ಬೆಲೆ ವಿಚಾರಕ್ಕೆ ಬಂದ್ರೆ ಸದ್ಯ ಈ ಮೆಡಿಸಿನ್ಗೆ ಎಫ್ ಡಿ ಎ ಅಪ್ರೂವಲ್ ಸಿಕ್ಕಿರೋದ್ರಿಂದ ಮೊದಲಿಗೆ ಅಮೆರಿಕದಲ್ಲೇ ಇದು ಲಾಂಚ್ ಆಗತ್ತೆ. ಸದ್ಯ ಅಮೆರಿಕದಲ್ಲಿ ಯಾವ ರೇಟ್ನಲ್ಲಿ ಇದನ್ನ ಮಾರಬೇಕು ಅಂತ ಗೈಲಿಡ್ ಕಂಪನಿ ಡಿಸೈಡ್ ಮಾಡಿಲ್ಲ. ಆದ್ರೆ ಲಿವರ್ಪೂಲ್ ಯೂನಿವರ್ಸಿಟಿ ಅಂದಾಜಿನ ಪ್ರಕಾರ ವರ್ಷಕ್ಕೆ ಇಪ್ಪತ್ತೈದು ಡಾಲರ್ ಅಥವಾ ಹತ್ತತ್ರ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿಯಲ್ಲಿ ಇದನ್ನ ಮಾರ್ಬೋದು ಅಂತ ಹೇಳಲಾಗ್ತಿದೆ. ಅಂದ್ರೆ ಒಂದು ಡೋಸ್ಗೆ ಸುಮಾರು ಸಾವಿರದ ನೂರ ಐವತ್ತು ರೂಪಾಯಿಯಷ್ಟೇ ಇರೋ ಸಾಧ್ಯತೆ ಇದೆ. ಅಷ್ಟೇ ಅಲ್ಲ, ಆಗ್ಲೇ ಹೇಳಿದ ಹಾಗೆ ಭಾರತದ ಸಾಕಷ್ಟು ಕಂಪನಿಗಳು ಈ ಮೆಡಿಸಿನ್ ನ ಜೆನರಿಕ್ ವರ್ಷನ್ ರೆಡಿ ಮಾಡೋಕೆ ಮುಂದೆ ಬಂದಿವೆ. ಸದ್ಯ ಭಾರತದಲ್ಲಿ ಇದರ ಬಳಕೆಗೆ ಅಪ್ರೂವಲ್ ಸಿಕ್ಕಿಲ್ಲ. ಆದ್ರೂ ಇಲ್ಲಿ ತಯಾರಿಸಿ ವಿದೇಶಗಳಿಗೆ ರಫ್ತು ಮಾಡೋಕೆ ಕಂಪನಿಗಳು ಮುಂದೆ ಬಂದಿವೆ. ಆದ್ರೆ ಈ ಮೆಡಿಸಿನ್ ನ ಎಫ್ ಡಿ ಎ ಅಪ್ರೂವ್ ಮಾಡಿರೋದ್ರಿಂದ ಮುಂದೆ ಭಾರತದಲ್ಲೂ ಅಪ್ರೂವ್ ಆಗೋ ಸಾಧ್ಯತೆ ಇದೆ. ಈಗಾಗಲೇ Gilead company Australia, Brazil, Canada, ದಕ್ಷಿಣ ಆಫ್ರಿಕಾ, ಯುರೋಪ್ನಲ್ಲೂ ಈ ಮೆಡಿಸಿನ್ ಬಳಕೆಗೆ ಅಪ್ರೂವಲ್ ಕೇಳಿದೆ. ಸೊ ಶೀಘ್ರದಲ್ಲೇ ಜಾಗತಿಕವಾಗಿ ಇದರ ಬಳಕೆ ಶುರುವಾಗೋ ಸಾಧ್ಯತೆ ಇದೆ.